ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ರಾಹುಗ್ರಹ ಬದಲಾವಣೆಯಿಂದ ಏನೆಲ್ಲ ಪ್ರತಿಫಲಗಳು ಒಳಿತಾಗಿರುತ್ತಾ ಅಥವಾ ಕೆಡ್ತಾಗಿರುತ್ತಾ ಅನ್ನುವಂತಹ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ರಾಹು ಅಂದ ತಕ್ಷಣ ಪ್ರತಿಯೊಬ್ಬರಿಗೂ ಕೂಡ ತುಂಬ ದೀರ್ಘವಾಗಿ ಯೋಚನೆ ಮಾಡ್ತಾ ಇರ್ತೀರಾ. ಏನಪ್ಪ ಇದು ರಾಹು ಅಂತಂದರೆ ನೋಡಿ, ಹೇಳ್ತಾ ಇರ್ತಾರೆ ರಾಹು ಪೀಡೆ ಹಿಡ್ದಂಗೆ ಹಿಡೀತು, ರಾಹುನ ಎಫೆಕ್ಟ್ ಆಗಿದೆ ಅಂತೇಳಿ ಹೇಳ್ತಾ ಇರ್ತಾರೆ. ಯಾವ ರೀತಿ ಶನಿ ಗುರು ಬಲ ಅಂದಂಗೆ ರಾಹು ಕೇತುಗಳ ಪ್ರಭಾವ ಅನ್ನುವಂತಹ ಅದರಲ್ಲಿ ರಾಹು ಅನ್ನುವಂತಹದ್ದು, ರಾಹುಗ್ರಹದ ಬಾಧೆ ಅನ್ನುವಂತಹದ್ದು ಯೋಚನೆ ಮಾಡುವಂಥ ಸ್ಥಿತಿ ಇರುತ್ತೆ. ಯಾಕೆ ಅಂತಂದರೆ ಪ್ರತಿದಿನ ನಾವು ರಾಹು ಕಾಲ ನೋಡ್ತಾ ಇರ್ತೀವಿ. ಅಂದರೆ ರಾಹುವಿನ ಕಾಲ ಪ್ರತಿದಿನದಲ್ಲೂ ಕೂಡ 1.5 ಗಂಟೆ ಸಮಯ ಇರುತ್ತೆ. ಹಾಗೆ ಆ ಸಮಯದಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳು ಮಾಡೋದಿಲ್ಲ, ಪ್ರಯಾಣಗಳು ಮಾಡೋದಿಲ್ಲ, ಯಾವುದೇ ರೀತಿ ವ್ಯಾಪಾರ ವ್ಯವಹಾರಗಳು, ಒಂದು ಪ್ರಯತ್ನ ಕಾರ್ಯಗಳು ಏನೂ ಸಹ ಮಾಡೋದಿಲ್ಲ. ಸೊ ಕಾಮನ್ ಆಗಿರುವಂತಹ ಸ್ಥಿತಿ ಇರುತ್ತೆ. ಅದರಲ್ಲಿ ಈಗ ಕಟಕ ರಾಶಿಯವರಿಗೆ ರಾಹುಗ್ರಹ ಬದಲಾಗ್ತಾ ಇರ್ತಕ್ಕಂತಹ ಸ್ಥಿತಿಯಿಂದ ಯಾವ ರಾಶಿಯಿಂದ ಯಾವ ರಾಶಿಗೆ ಬರ್ತಾ ಇದ್ದಾನೆ, ಇದರಿಂದ ಏನೆಲ್ಲ ಕಟಕ ರಾಶಿಯವರಿಗೆ ಪ್ರತಿಫಲಗಳು ಕೆಟ್ಟ ರೀತಿಯಲ್ಲಿದೆಯಾ, ಒಳ್ಳೆ ರೀತಿಯಲ್ಲಿದೆಯಾ, ಶುಭಾನ ಅಶುಭಾನ ಅನ್ನುವಂತಹ ತಿಳ್ಕೊಳ್ಳುವಂತಹದ್ದು ನಾವೀಗ ಗಮನಿಸೋಣ. ನೋಡಿ, ನಿಮ್ಮ ರಾಶಿಯವರಿಗೆ ಮುಖ್ಯವಾಗಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇತ್ತು ಮೀನ ರಾಶಿಯಲ್ಲಿ 1.5 ವರ್ಷಗಳಿಂದ. ಈಗ 2025 ಮೇ 18ನೇ ತಾರೀಕಿಗೆ ಈ ಒಂದು ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಅಂದರೆ ನಿಮ್ಮ ರಾಶಿಯಿಂದ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ ರಾಹು ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ನೋಡಿ, ಅಷ್ಟಮ ಅನ್ನುವಂತಹ ಒಂದು ಹೆಸರು ಕೇಳ್ತಾ ಇದ್ದಂಗೆನೆ ಕಟಕ ರಾಶಿಯವರಿಗೆ ಫ್ಲಾಶ್ ಆಗಿರುತ್ತೆ, ಏನಪ್ಪ ಇದು ಅಷ್ಟಮ ಸ್ಥಾನ ಅಂತ. ಯಾಕೆಂತಂದರೆ ಪ್ರತಿಯೊಂದು ರಾಶಿಯವ್ರಿಗಾಗಲಿ ಪ್ರತಿಯೊಂದು ಲಗ್ನದವ್ರಿಗಾಗಲಿ ಷಷ್ಠಾಷ್ಟಮ ಏ ಸ್ಥಾನ ಅಂತೀವಿ, 6, 8, 12ನೇ ಮನೆಗಳಲ್ಲಿ. ಹಾಗಾಗಿ ಈ ಒಂದು 3 ಸ್ಥಾನಗಳಲ್ಲಿರುವಂತಹ ಗ್ರಹಗಳಾಗಿರ್ಬೋದು ನೇರವಾಗಿ ಸುಫಲ ಕೊಡೋ ಸ್ಥಿತಿಯಲ್ಲಿ ಇರಲ್ಲ. ಹಾಗಾಗಿ ಇಲ್ಲಿ ದುಷ್ಟಗ್ರಹ, ಪೀಡಗ್ರಹ, ರಾಹುಗ್ರಹ ನೋಡಿ ಅಷ್ಟಮಕ್ಕೆ ಬರ್ತಾ ಇರ್ತಕ್ಕಂತಹದ್ದು. ಇದರಿಂದ ಏನೆಲ್ಲ ಪ್ರಭಾವಗಳು ಇರುತ್ತೆ ಅಂತಂದರೆ ಈಗಾಗಲೇ ನಿಮಗೆ ಅರ್ಥ ಆಗಿರುತ್ತೆ, ಏನೋ ಒಂದು ರೀತಿ ದೊಡ್ಡದಾದಂತಹ ಒಂದು ಕೆಡುಕು ಪ್ರಭಾವಗಳು ಕಾಣಿಸ್ಬೋದು ಅಂತ. ಅವು ಯಾವ ರೀತಿ ಬರುತ್ತೆ, ಯಾವ ದಿನಾಂಕಗಳು ಬರುತ್ತೆ ಅನ್ನುವಂತಹದನ್ನು ಕೂಡ ನಾವು ಗಮನಿಸಬೇಕು. ಯಾಕಪ್ಪ ಅಂತಂದರೆ ರಾಹು ಕುಂಭರಾಶಿಯಲ್ಲಿ ಅಷ್ಟಮ ಸ್ಥಾನದಲ್ಲಿರುವುದು ಸಹಜ, ಓಕೆ, ರಿವರ್ಸ್ ಆಗಿ ಬರ್ತಾ ಇರ್ತಾನೆ, ಅಂದರೆ ಆಂಟಿ ಕ್ಲಾಕ್ ವೈಸ್ ಸುತ್ತುವಂತಹ ಸ್ಥಿತಿಯಲ್ಲಿ ಬರ್ತಾ ಇರ್ತಾನೆ. ಅದು 3 ನಕ್ಷತ್ರಗಳಲ್ಲಿ 9 ಪಾದಗಳ ಸಂಚಾರ ಮಾಡುವಂತಹದ್ದು ವಕ್ರಸ್ಥಿತಿ, ಅಂದರೆ ರಿವರ್ಸ್ ಆಗಿ ಬರುವಂತಹ ಸ್ಥಿತಿ. ಯಾವ ನಕ್ಷತ್ರದಲ್ಲಿ ಯಾವ ರೀತಿಯ ಒಂದು ಪ್ರತಿಫಲಗಳು ಬರುವಂತಹದ್ದಿದೆ ಅಷ್ಟಮ ಸ್ಥಾನದಲ್ಲಿ ನಿಮ್ಮ ರಾಶಿಯವರಿಗೆ ಅಂತ ನೋಡಿದ್ರೆ ನೋಡಿ, 2025 ಮೇ 18ನೇ ತಾರೀಕಿಗೆ ಪೂರ್ವಾಭದ್ರ ನಕ್ಷತ್ರ 3ನೇ ಪಾದಕ್ಕೆ ಪ್ರವೇಶ ಮಾಡಿ ಸಂಚಾರ ಮಾಡಕ್ಕೆ ಬರ್ತಾನೆ. ಎಲ್ಲಿವರೆಗೂ ಇರ್ತಾನೆ ಅಂತಂದ್ರೆ 2025 ಡಿಸೆಂಬರ್ 3ನೇ ತಾರೀಕುವರೆಗೂ ಇರ್ತಾನೆ. ನೋಡಿ, ಈ ಸಮಯದಲ್ಲಿ ಪೂರ್ವಭದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡುವಂತಹದ್ದು. ಪೂರ್ವಭದ್ರ ನಕ್ಷತ್ರ ಗುರುವಿನ ನಕ್ಷತ್ರ. ಗುರುವಿನ ನಕ್ಷತ್ರದಲ್ಲಿ ರಾಹು ಸಂಚಾರ ನಿಮಗೆ ಯಾವ ರೀತಿಯ ಒಂದು ವ್ಯತ್ಯಯಗಳು, ಪ್ರತಿಫಲಗಳು ಕಾಣಿಸುತ್ತೆ, ಒಳ್ಳೇದಿದೆಯಾ ಕೆಟ್ಟದಿದೆಯಾ ಅಂತ ನೋಡಿದ್ರೆ ನೋಡಿ, ವಿಶೇಷವಾಗಿ ನಿಮ್ಮ ಒಂದು ಸಹಚರರು, ಸ್ನೇಹಿತರ ಜೊತೆ ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡುವಂಥ ಪ್ರಯತ್ನಕ್ಕೆ ಕೈ ಹಾಕ್ತೀರಾ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಿಗೆ ಕೈ ಹಾಕ್ತೀರಾ. ಆ ಒಂದು ನೋಡೋಕ್ಕೆ ಚಂದವಾಗಿರ್ತದೆ, ಈ ಒಂದು ಪ್ರಾಜೆಕ್ಟ್ ಸಕ್ಸಸ್ ಮಾಡ್ಕೋಬೇಕಪ್ಪ, ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ದೊಡ್ಡದಾದಂತಹ ಒಂದು ನಿರ್ಣಯ ತಗೊಂಡಿದ್ದೀವಿ ಜೀವನದಲ್ಲಿ, ಈ ಸಮಯದಲ್ಲಿ ಈ ಒಂದು ವಿಚಾರದಲ್ಲಿ ಗೆಲ್ಲಬೇಕು ಅನ್ನೋಂತಹ ಪ್ರಯತ್ನಗಳಿಗೋಸ್ಕರ, ಇನ್ವೆಸ್ಟ್ ಮಾಡುವಂತಹ ಪ್ರಯತ್ನಗಳಿಗೋಸ್ಕರ, ಮತ್ತು ಪ್ರಾಪರ್ಟಿಗಳ ಮೇಲೆ, ಭೂಮಿ ಮೇಲೆ, ಮತ್ತು ಬಿಲ್ಡರ್ಸ್ಗಳಿಗೆ ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಒಂದು ಮನೆಗಳು ಕಟ್ಟುವಂತಹ ವಿಚಾರ, ಅಪಾರ್ಟ್ಮೆಂಟ್ಗಳು ಕಟ್ಟುವಂತಹದ್ದು, ವಿಲ್ಲಾಸ್ ಕಟ್ಟುವಂತಹದ್ದು, ಇಂತಹ ವಿಚಾರದಲ್ಲಿ ಮತ್ತು ನೂತನವಾಗಿ ಬಿಸ್ನೆಸ್ ಪ್ರಾರಂಭಿಸ್ತಾ ಇರ್ತಕ್ಕಂತಹ ಅವರಿಗೆ, ಕಂಪ್ನಿಗಳು, ಫ್ಯಾಕ್ಟ್ರೀಸು ಓಪನ್ ಮಾಡ್ತಾ ಇರ್ತಕ್ಕಂತಹ ಅವರಿಗೆ ಇನ್ವೆಸ್ಟ್ ಮಾಡುವಂತಹ ಒಂದು ವಿಚಾರದಲ್ಲಿ ಸ್ವಲ್ಪ ವ್ಯತ್ಯಯಗಳು, ವೈಪರೀತ್ಯಗಳು, ಕಷ್ಟಗಳಿಂದ ಕೂಡಿರುತ್ತೆ, ಅಡ್ಡಿ ಆತಂಕಗಳಾಗತ್ತೆ, ಅಡಚಣೆಗಳಾಗತ್ತೆ. ಸೊ ದೊಡ್ಡ ಮೊತ್ತದ ಪ್ರಾಜೆಕ್ಟೇ, ಆದರೆ ತುಂಬಾ ಒಂದು ಗಂಡಾಂತರಗಳುಂಟಾಗುವಂತಹದ್ದು. ಅಂದರೆ ಅಷ್ಟಮ ಸ್ಥಾನ ಅಂದ ತಕ್ಷಣ ಅಷ್ಟ ನಷ್ಟ ಕಷ್ಟ ಅಂತೇಳಿ ಹೇಳ್ತೀವಿ. ಅದಕ್ಕೋಸ್ಕರ ಆರೋಗ್ಯ ವಿಚಾರದಲ್ಲಿ ಹದಗೆಡುವಂತಹದ್ದು, ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಕಾರ್ಮಿಕರಾಗಿರ್ಬೋದು, ಕೆಲಸಗಾರರಾಗಿರ್ಬೋದು, ಅವ್ರಿಗೇನಾದರೂ ಪ್ರಾಣ ನಷ್ಟಗಳಾಗುವಂತಹದ್ದು, ದುರ್ಘಟನೆಗಳಾಗುವಂತಹದ್ದು. ಯಾಕೆಂದರೆ ರಾಹು ಎಫೆಕ್ಟು, ಬೆಂಕಿ ದುರಂತಗಳಾಗಿರ್ಬೋದು, ಗ್ಯಾಸ್ ದುರಂತಗಳಾಗಿರ್ಬೋದು, ಈ ರೀತಿ ಒಂದು ಗಂಡಾಂತರಗಳಾಗುವಂತಹದ್ದು, ಮತ್ತು ಕೆಮಿಕಲಿಂದ, ಆಸಿಡ್ಡಿಂದ ಎಫೆಕ್ಟ್ಗಳಾಗುವಂತಹದ್ದು, ಈ ರೀತಿಯ ಒಂದು ವೈಪರೀತ್ಯಗಳಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದರಿಂದ ನಿಮಗೆ ತಲೆನೋವು ಬರುವಂತಹದ್ದು, ತಲೆ ಬಿಸಿ ಆಗುವಂತಹದ್ದು, ನಿಮ್ಮ ತಲೆ ಮೇಲೆ ಹೊರೆ ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ಈ ಸಮಯದಲ್ಲಿ ನಿಮಗೆ ಮಿತ್ರರಾಗಿ, ಸಹಚರರಾಗಿ ಬರುವಂತಹ ಸ್ನೇಹಿತರು ಕೂಡ ಲಾಸ್ ಮಾಡಿಬಿಡುವಂತಹ ಸ್ಥಿತಿ. ಏನೋ ಒಂದು ದೊಡ್ಡ ಪ್ರಾಜೆಕ್ಟ್ ಇದೆ ಕೈ, ಇದಕ್ಕೆ ನಾವು ಮುಂದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಗ್ರಿಮೆಂಟಿಗೆ ಸೈನ್ ಮಾಡಿಸ್ಕೊಂಡ್ಬಿಟ್ಟು ನಿಮಗೆ ತಲೆ ಮೇಲೆ ಬರುವಂತಹ ಸ್ಥಿತಿಗಳಾಗತ್ತೆ. ಮತ್ತು ವಿಶೇಷವಾಗಿ ಸ್ವಲ್ಪ ದೊಡ್ಡ ಪ್ರಾಜೆಕ್ಟ್, ಭಾಗ್ಯ ಪ್ರಯತ್ನಗಳು ಅಂತ ಹೇಳಿದೆ, ನಿಮ್ಮ ಜೀವನದಲ್ಲಿ ಅದೃಷ್ಟ ಬರಂತೆ ಅಂತ ಹೋಗ್ತೀರಾ, ಅಲ್ಲಿ ವ್ಯಯ ಆಗುವಂಥ ಸ್ಥಿತಿಗಳಿರುತ್ತೆ. ಯಾಕೆಂತಂದರೆ ಈ ಒಂದು ಗುರುವಿನ ನಕ್ಷತ್ರ, ಗುರು ಕೂಡ ಗೋಚಾರದಲ್ಲಿ ಎಲ್ಲಿದ್ದಾನೆ ಅಂತ ನೋಡಿದ್ರೆ ನಿಮ್ಮ ರಾಶಿಯಿಂದ ವ್ಯಯ ಭಾಗದಲ್ಲಿ ಇರ್ತಕ್ಕಂತಹದ್ದು, ಮಿಥುನ ರಾಶಿಯಲ್ಲಿ ಇರ್ತಕ್ಕಂಥ ನೋಡಿ, ಇವೆಲ್ಲ ಕೂಡ ಗ್ಲಾನ್ಸ್ ಮಾಡಿ ಗಮನಿಸಬೇಕಾಗಿರುತ್ತೆ. ಯಾಕೆಂತಂದ್ರೆ ರಾಶಿ, ನಕ್ಷತ್ರ, ಆ ಒಂದು ಗ್ರಹ ಯಾವ ಸ್ಥಾನದಲ್ಲಿ ಗೋಚಾರದಲ್ಲಿದ್ದಾನೆ, ರಾಹುವಿನ ಮೇಲೆ ಎಫೆಕ್ಟು ಯಾವ ರೀತಿ ಬರುತ್ತೆ, ಇವೆಲ್ಲವೂ ಕೂಡ ಅಂಶಗಳನ್ನ ಗಮನಿಸುವಂತಹದ್ದಿರತ್ತೆ. ಈ ಸಮಯದಲ್ಲಿ ಈ ರೀತಿ ತೊಂದರೆಗಳು ಬರಬಾರ್ದು ಅನ್ನುವಂತಹಾದ್ರೆ ಒಂದು ಗುರುಗ್ರಹಕ್ಕೆ ಬೃಹಸ್ಪತಿಯ ಒಂದು ಪರಿಹಾರಗಳಾಗಬೇಕು. ಬೃಹಸ್ಪತಿ ಅಂದರೆ ಬ್ರಹ್ಮದೇವರ ಒಂದು ಪರಿಹಾರಗಳು ಏನಪ್ಪ ಅಂತಂದರೆ, ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಅರಳಿಕಟ್ಟೆ, ಅಂದರೆ ನಾಗರಕಟ್ಟೆಯಲ್ಲಿರ್ತಕ್ಕಂಥ ಅರಳಿ ಮರಕ್ಕೆ 21 ದಿನಗಳ ಕಾಲ ಒಂದು ಪ್ರದಕ್ಷಿಣೆಗಳನ್ನು ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ, ಮತ್ತು ಅಕ್ಕಿ ಮತ್ತು ಸಕ್ಕರೆ ಅಥವಾ ಬೆಲ್ಲವನ್ನು ಒಂದು ಕರಿ ಇರುವೆಗಳಿಗೆ ಹಾಕುವುದರಿಂದ, ಅರ್ಪಿಸೋದ್ರಿಂದ ಒಳಿತಾಗುವಂತಹದ್ದಾಗತ್ತೆ. ಈ ಒಂದು ದುರ್ಘಟನೆಗಳಿಂದ ಪಾರಾಗುವಂತಹ ಸ್ಥಿತಿಗಳು ಬರುತ್ತೆ. ಇನ್ನು 2025 ಡಿಸೆಂಬರ್ 3ನೇ ತಾರೀಕಿಗೆ ಶತಭಿಷ ನಕ್ಷತ್ರಕ್ಕೆ ರಾಹು ಪ್ರವೇಶ ಮಾಡ್ತಾನೆ. ಎಲ್ಲಿವರೆಗೂ ಇರ್ತಾನಪ್ಪ ಅಂತಂದರೆ 2026 ಜುಲೈ 2ನೇ ತಾರೀಕುವರೆಗೂ ಶತಭಿಷ ನಕ್ಷತ್ರದಲ್ಲಿ ಇರ್ತಕ್ಕಂಥಂದ್ರೆ 4 ಪಾದಗಳು, 4ನೇ ಪಾದ 3 2 1 ರಿವರ್ಸ್ ಆಗಿ ಸಂಚಾರ ಮಾಡ್ಕೊಂಡು ಬರ್ತಾನೆ ಶತಭಿಷದಲ್ಲಿ. ಹಾಗಾಗಿ ಶತಭಿಷ ನಕ್ಷತ್ರ ರಾಹು ನಕ್ಷತ್ರನೇ. ಹಾಗೆ ಇಲ್ಲಿ ಗೋಚಾರದಲ್ಲಿ ರಾಹುನೇ ಸಂಚಾರ. ಹಾಗಾಗಿ ಈ ಸಮಯದಲ್ಲಿ ಸ್ವಲ್ಪ ತಲೆನೋವು, ತಲೆಭಾರ ಆಗುವಂತಹದ್ದು, ಮೆಂಟಲ್ ಪ್ರೆಷರ್ಸ್ ಬರುವಂತಹ ಸಾಧ್ಯತೆಗಳಿರುತ್ತೆ, ಒತ್ತಡಗಳಿಂದ ಕೂಡಿರುತ್ತೆ. ಮತ್ತು ಸ್ವಲ್ಪ ಸುಸ್ತು ಆಯಾಸ ಆಗುವಂತಹದ್ದು, ದಂಪತಿಗಳ ಮೇಲೆ ಸ್ವಲ್ಪ ವೈರಾಗ್ಯ ವೈಷಮ್ಯಗಳು ಬರುವಂತಹದ್ದು, ಮತ್ತು ಜೀವನದಲ್ಲಿ ನಿಮ್ಮ ಒಂದು ಜೀವನಕ್ಕೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಭಾಗ್ಯ ಪ್ರಯತ್ನಗಳ ಕೆಲಸ ಕಾರ್ಯಗಳು ನಿರ್ವಹಿಸುವಂಥ ವಿಚಾರಗಳಲ್ಲಿ ಸ್ವಲ್ಪ ಅಡೆತಡೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ನಿಮ್ಮ ನಿರ್ಣಯಗಳು ಸರಿ ಇರೋದಿಲ್ಲ. ಏನೇ ಒಂದು ನಿರ್ಣಯ ಮಾಡೋಕ್ಕೆ ಹೋಗ್ತೀರಾ, ರಿವರ್ಸ್ ರಿವರ್ಸ್ ಆಗಿ ಆಗ್ತಾ ಇರುತ್ತೆ. ಏನಪ್ಪ ಇದು, ನಾನು ಒಳ್ಳೆ ರೀತಿ ಆಲೋಚನೆ ಮಾಡಿದೆ, ಹಿಂಗೆಲ್ಲ ಆಯಿತು ಅಂತಂದರೆ ರಾಹುವಿನ ಎಫೆಕ್ಟು. ನೀವು ನಿರ್ಣಯ ಮಾಡುವಂತಹದ್ದು ಯಾರೂ ಕೂಡ ಒಪ್ಪೋದಿಲ್ಲ ಈ ಸಮಯದಲ್ಲಿ. ಸೊ ಎಲ್ಲ ಕೂಡ ಏನು ಇಂಥ ನಿರ್ಣಯ ತಗೊಂಡೆ, ಈ ಥರ ಸ್ಟೆಪ್ಸ್ ತಗೊಂಡೆ, ಜೀವನದಲ್ಲಿ ಕೆಟ್ಟೋಗುವಂತಹ ರೀತಿ, ಇದೆಲ್ಲ ಕೂಡ ನಿಮ್ಮ ಜೀವನಕ್ಕೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಸಹಚರಗೆಲ್ಲ ಕೆಡುಕಾಗೋ ರೀತಿಯಲ್ಲಿ ಮಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು ಅವಹೇಳನ ಮಾಡುವಂಥ ಸ್ಥಿತಿ, ಒಂದು ರೀತಿ ಅವಮಾನ ಅಪಮಾನ ಇವೆಲ್ಲವೂ ಕೂಡ ಆಗತ್ತೆ. ಮಾನಸಿಕವಾಗಿ ನೀವು ತುಂಬ ಕುಬ್ಜರಾಗಿಬಿಡ್ತೀರಾ. ಆ ರೀತಿಯ ಸ್ಥಿತಿ ಎಫೆಕ್ಟು ಆಗುವಂತಹದ್ದು ಈ ಡೇಟ್ಗಳಲ್ಲಾಗತ್ತೆ. ಯಾಕೆಂದ್ರೆ ಅಷ್ಟಮ ಸ್ಥಾನನೇ ಅಷ್ಟು, ಅಷ್ಟಮದಲ್ಲಿ ಬಲ ಕೊಡ್ತಾ ಇಲ್ಲ. ಅಷ್ಟಮದಿಂದ ನೋಡುವಂತಹ ರಾಹು ನಿಮ್ಮ ರಾಶಿ ಮೇಲೆ, ಅದಕ್ಕೋಸ್ಕರ ನಿಮ್ಮ ರಾಶಿಯಲ್ಲಿ ಅಂದರೆ ಜಾತಕಸ್ಥರಿಗೆ ಯಾರ್ಯಾರಿಗೆ ರಾಹು ಏನಾದರೂ ಇದೇ ಸ್ಥಾನದಲ್ಲಿದ್ದರೆ ಕಟಕ ರಾಶಿಯವರಿಗೆ ಇನ್ನೂ ಜಾಸ್ತಿ ಎಫೆಕ್ಟ್ ಬರುವಂತಹದ್ದು. ಯಾಕೆಂತಂದರೆ ಗೋಚಾರದಲ್ಲಿ ಈಗ ಬಂದಿರತಕ್ಕಂಥ ರಾಹು, ನೀವು ಹುಟ್ಟಿದ ಜನ್ಮ ಸಮಯದಲ್ಲಿರ್ತಕ್ಕಂಥ ರಾಹು ಇನ್ನೂ ಬಲಪ್ರಯೋಗ ಜಾಸ್ತಿ ಆಗುತ್ತೆ, ಜಾಸ್ತಿ ಸಮಸ್ಯೆಗಳು ಬರುವಂತಹದ್ದಿರುತ್ತೆ. ಅದು ನೋಡ್ಕೋಬೇಕು ನೀವು ನಿಮ್ಮ ಜಾತಕಗಳಲ್ಲಿ. ಇನ್ನು ಈ ಒಂದು ದಿನಾಂಕ 26 2026 ಜುಲೈ 2ನೇ ತಾರೀಕಿಂದ ಧನಿಷ್ಠ ನಕ್ಷತ್ರ 4ನೇ ಪಾದದಲ್ಲಿ ಸಂಚಾರ ಮಾಡಕ್ಕೆ ಹೊರಡ್ತಾನೆ ರಾಹು. ಎಲ್ಲಿವರೆಗೂ ಇರ್ತಾನಪ್ಪ ಅಂತಂದರೆ ರಾಹು ಕುಂಭರಾಶಿಯ ಕೊನೆಯ ಹಂತ, ನೆಕ್ಸ್ಟ್ ಮಕರ ರಾಶಿಗೆ ಹೊರಡ್ತಾನೆ. ಆ ಮಕರ ರಾಶಿಗೆ ಮುಂಚೆ 2026 ನವೆಂಬರ್ 25ನೇ ತಾರೀಕುವರೆಗೂ ನೋಡಿ, 2026 ಜುಲೈ 2ರಿಂದ 2026 ನವೆಂಬರ್ 25ನೇ ತಾರೀಕುವರೆಗೂ ರಾಹುವಿನ ಕೊನೆಯ ಒಂದು ಸಮಯ ಅಂತ ಹೇಳ್ಬೋದು. ಕುಂಭರಾಶಿಯಲ್ಲಿ ಸಂಚಾರ ಮಾಡುವಂತಹ ಸ್ಥಿತಿ ಈ ಒಂದು ಧನಿಷ್ಠ ನಕ್ಷತ್ರದಲ್ಲಿ ಸಂಚಾರ. ನೋಡಿ, ಧನಿಷ್ಠ ನಕ್ಷತ್ರಕ್ಕೆ ಕುಜಗ್ರಹ ಅಧಿಪತಿ ಆಗಿರುತ್ತೆ. ಅದಕ್ಕೋಸ್ಕರ ನೋಡಿ, ಈ ಒಂದು ನಕ್ಷತ್ರ ಬಲ ಕುಜನ ಒಂದು ಪ್ರಭಾವದಲ್ಲಿರುತ್ತೆ. ಕುಜನಿಗೂ ಗೋಚಾರದಲ್ಲಿ ಸಂಚಾರ ಮಾಡುವಂಥ ರಾಹುವಿಗೂ ವೈಪರೀತ್ಯ ಇರುತ್ತೆ. ಹಾಗಾಗಿ ತೊಂದರೆಗಳಿರುತ್ತೆ. ಬಹುಮುಖ್ಯವಾಗಿ ಸ್ವಲ್ಪ ಆರೋಗ್ಯ ಸಮಸ್ಯೆಯನ್ನು ನೋಡ್ಕೋಬೇಕಾಗಿರುತ್ತೆ. ಈ ಸಮಯದಲ್ಲಿ ಥ್ರೋಟ್ ಸಂಬಂಧಿಸಿದಂಥ ಸಮಸ್ಯೆಗಳು, ತಲೆಗೆ ಸಂಬಂಧಿಸಿದಂಥ ಪೆಟ್ಟಾಗುವಂತಹದ್ದು, ಬಿದ್ದು ತಗಲಿಸ್ಕೊಂಡ್ರೆ ತಲೆಗೆ ಏಟಾಗುವಂತಹದ್ದು, ಮತ್ತು ಡೈಜೆಷನ್ ರಿಲೇಟೆಡ್ ಸಮಸ್ಯೆಗಳು, ಇವೆಲ್ಲ ಕೂಡ ಬರುವಂತಹದ್ದು, ಉದರ ಸಂಬಂಧಿ ಬಾಧೆಗಳು ಆಗುವಂತಹದ್ದು ಬರುತ್ತೆ. ಹಾಗಾಗಿ ಬಹುಮುಖ್ಯವಾಗಿ ನಿಮ್ಮ ಮನೆಯ ದಕ್ಷಿಣ ಭಾಗದಲ್ಲಿ ತೊಗರಿ ಧಾನ್ಯದ ಮೇಲೆ ನಿಂಬೆ ದೀಪವನ್ನು ತುಪ್ಪದಿಂದ 9 ದೀಪಗಳನ್ನು ಬೆಳಗಿಸೋದ್ರಿಂದ, 9 ದಿನಗಳ ಕಾಲ ಬೆಳಗಿಸೋದ್ರಿಂದ ನಿಮಗೆ ಈ ಒಂದು ಆರೋಗ್ಯ ಸಮಸ್ಯೆಗಳು, ಉದರ ಬಾಧೆಗಳು, ಆರೋಗ್ಯದಿಂದ ತೊಂದರೆಗಳನ್ನ ಅನುಭವಿಸ್ತಾ ಇರ್ತಕ್ಕಂಥವ್ರು ನಿವಾರಣೆ ಮಾಡಿಕೊಳ್ಳುವಂತಹ ಸ್ಥಿತಿ ಒಳಿತಾಗುತ್ತೆ. ಹಾಗಾಗಿ ಈ ರೀತಿ 3 ನಕ್ಷತ್ರಗಳಲ್ಲಿ ಸಂಚಾರ ಮಾಡುವಂಥ ರಾಹು, ಈ ಒಂದು ಪೂರ್ವಭದ್ರ, ಶತಭಿಷ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಈ 3 ನಕ್ಷತ್ರಗಳ ಪ್ರಭಾವ 3 ಗ್ರಹಗಳಿಂದ ಕೂಡಿರೋದ್ರಿಂದ ರಾಹುವಿನ ಪ್ರಭಾವ ನಿಮ್ಮ ರಾಶಿಯವರಿಗೆ ಅಷ್ಟಮ ಸ್ಥಾನದಿಂದ ಆಗುವಂತಹ ವೈಪರೀತ್ಯಗಳನ್ನೆಲ್ಲ ಕೂಡ ತಿಳ್ಕೊಂಡ್ವಿ. ಹಾಗಾಗಿ ಅಷ್ಟಮ ಸ್ಥಾನ ಅಂದರೆ 1.5 ವರ್ಷಗಳ ಕಾಲ ತುಂಬ ತುಂಬಾ ಜಾಗೃತಿಯಿಂದ ನೀವು ಜೀವನ ಮಾಡಬೇಕಾಗಿರುತ್ತೆ. ಯಾಕೆಂದರೆ ಅಕಸ್ಮಾತ್ ಬಿದ್ದು ತಗಲಿಸ್ಕೊಳ್ಳೋದು, ಪೆಟ್ಟಾಗೋದು, ಎಡವಟ್ಟುಗಳಿಂದ ಕೂಡಿರ್ತಕ್ಕಂಥದ್ದು ಅಷ್ಟಮ ಸ್ಥಾನ ಆಗಿರುತ್ತೆ. ಹಾಗಾಗಿ ತುಂಬ ಗಮನ ಇಟ್ಕೊಳ್ಳಿ. ಈ ಒಂದು ದಿನಾಂಕಗಳನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ಯಾವ ದಿನಾಂಕಕ್ಕೆ ಯಾವ ರೀತಿಯ ವೈಪರೀತ್ಯಗಳು ಬರ್ತಾ ಇದೆ ನೀವು ಗಮನಿಸ್ಕೊಳ್ಳಿ. ಆ ಒಂದು ವೈಪರೀತ್ಯಗಳು ನಿಮ್ಗೆ ಕಾಣಿಸಿದೆ ಅಂತಂದರೆ ನಾನು ತಿಳಿಸಿರ್ತಕ್ಕಂಥ ಪರಿಹಾರ ಮಾಡ್ಕೊಳ್ಳಿ. ಸೊ ಈ ಒಂದು 1.5 ವರ್ಷಗಳ ಕಾಲ ಕೂಡ ತೊಂದರೆಗಳಿದೆ ಅಂತೇಳಿ ಹೇಳಿದ್ರು ಕೂಡ ಪರಿಹಾರ ಮಾಡ್ಕೊಳ್ಳುವಂಥ ಅವಕಾಶ ಕೂಡ ಭಗವಂತ ಕೊಟ್ಟಿದ್ದಾನೆ. ಆ ಪರಿಹಾರದಿಂದ ಮೋಕ್ಷ ಪ್ರಾಪ್ತಿ, ಈ ಒಂದು ದುರ್ಘಟನೆಗಳಿಂದ ಹೊರಗಡೆ ಬರುವಂತಹ ಅವಕಾಶಗಳು ಕೂಡ ನಮ್ಮ ಕೈಯಲ್ಲಿ ಇರುತ್ತೆ. ಯಾಕೆಂದರೆ ಗ್ರಹ ಪರಿಹಾರಗಳನ್ನ ಮನುಷ್ಯನಿಗೆ ಮಾಡ್ಕೊಳ್ಳುವಂತಹ ಯೋಗ್ಯತೆ ಇದೆ. ಇದಕ್ಕೆ ಯಾರು ಏನು ಅಂತ ತಿಳ್ಕೊಳ್ಳೋ ಅಷ್ಟಿಲ್ಲ. ಯಾರೋ ಮಾಡಿದ್ರೆ ಪರಿಹಾರ ಒಳ್ಳೇದಾಗತ್ತೆ ಅಂತಲ್ಲ, ನಿಮಗೆ ನೀವೇ ಮಾಡಿಕೊಂಡು ನಿಮ್ಮ ಪರಿಹಾರ ಪರಿಹರಿಸ್ಕೊಳ್ಳುವಂತಹ ಯೋಗ್ಯತೆ ಕೂಡ ಪ್ರತಿಯೊಬ್ಬರಿಗೂ ಇರೋದ್ರಿಂದ ಮಾಡ್ಕೋಬಹುದಾಗಿರುತ್ತೆ. ನಿಮ್ಮೆಲ್ಲರಿಗೂ ಕೂಡ ರಾಹುಗ್ರಹ ಆದಿದೇವತೆ ಶಕ್ತಿ ಮಾತಾ ಅನುಗ್ರಹ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.